Hello friends, good morning ಎಲ್ರಿಗೂ. Welcome back to my channel J V C vlogs. ಇವತ್ತು ಶನಿವಾರ. ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂದೆರಡು ಮೂರು ದಿವಸದಿಂದ ಮತ್ತೆ ನಾನು ವ್ಲಾಗ್ ಮಾಡಲೇ ಇಲ್ಲ, ಯಾಕಂದರೆ ಬೇರೆ ಬೇರೆ ಕೆಲಸಗಳಿದ್ವು, ಹಾಗೆ ಹೊರಗಡೆ ಹೋಗೋದಿತ್ತು. ನಿನ್ನೆ ಕೂಡ ನಾನು ಹೊರಗಡೆ ಹೋಗಿದ್ದೆ. ಅದಲ್ಲದೆ ಅದೇ ಸ್ವಲ್ಪ ಯಾಕೋ ಕೆಲಸ ಮಾಡೋದು ಕೆಲಸ ಜಾಸ್ತಿ ಆಗ್ತತಿ, ಅದ್ರ ಕೆಲಸ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಅದ್ರ ಜೊತೆಗೆ ವ್ಲಾಗ್ನ ಮಾಡೋದು ನನಗೆ ಇದಾಗಲಿಲ್ಲ. ಕೆಲವೊಂದು ರೆಸಿಪಿ ವ್ಲಾಗ್ಗಳನ್ನು ನಾನು ಮಾಡಿದ್ದೀನಿ. ಅವಾಗವಾಗ ಒಂದೊಂದು ರೆಸಿಪಿನ ನಾನು ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತಾ ಇರ್ತೀನಿ. ಹಾಗೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ರೆಸಿಪಿ ಕೂಡ ಬರುತ್ತೆ. ಇವತ್ತು ಶನಿವಾರ ಎಲ್ಲ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಇವತ್ತಂತೂ ಭಾಳ ಕೆಲಸ ಅಂದ್ರೆ ಭಾಳ ಕೆಲಸದವು. ಸಾಯಂಕಾಲ ದೇವಸ್ಥಾನಕ್ಕೂ ಹೋಗೋಕ್ಕಾಗತ್ತಿಲ್ಲ, ಗೊತ್ತಿಲ್ಲ, ಹೋಗಬೇಕು, ನೋಡೋಣ ಹೆಂಗಾಗ್ತೈತಿ ಅಂತ. ಈಗ ಎದ್ದು ಹಾಲು ಕಾಯಿಸಿ ನೀರು ಕೆಂಟಿಗೆ ನೀರು ಬಿಟ್ಟು ಬಿಟ್ಟು ಇಟ್ಕೊಂಡು ಇದರಲ್ಲಿ ಅಡುಗೆ ಮಾಡೋದಕ್ಕೆ ಬೇಕಲ್ಲ, ಹಾಗಾಗಿ ನಿನ್ನೆ ರಾತ್ರಿ ಪಾತ್ರೆ ತೊಳೆಲಿಲ್ಲ, ಹಾಗೆ ಇದ್ದಾವೆ. ಸಾಕೊಂದು ಪಾತ್ರೆ ಕೂಡ ಹಾಗೆ ಇದ್ದಾವು, ತೋರಿಸ್ತೀನಿ ನೋಡಿರಿ. ಹೌದಾ, ಸಿಂಕಲ್ಲಿ ಎಷ್ಟೊಂದು ಪಾತ್ರೆಗಳು ಬಿದ್ದವು, ತೊಳಿಬೇಕು. ಇವತ್ತು ಈಗ ರೊಟ್ಟಿ ಮಾಡೋಣ ಅಂತ. ನಿನ್ನೆ ಮೊನ್ನೆ ಕೂಡ ಎರಡು ದಿವಸ ನಾನು ರೊಟ್ಟಿ ಮಾಡಲೇ ಇಲ್ಲ. ಮೊನ್ನೆ ಒಂದು ದಿವಸ ರಾಗಿ ರೊಟ್ಟಿ ಮಾಡಿದ್ದೆ, ರಾಗಿ ಪುಲ್ಕ ಅಂತಾರಲ್ಲ ಅವನ್ನ ಮಾಡಿದ್ದೆ. ಭಾಳ ಚೆನ್ನಾಗಾಗಿತ್ತು ಪಲ್ಯ ಅಂತೂ ಸೂಪರಾಗಿತ್ತು ಆ ಪಲ್ಯ. ಆ ಪಲ್ಯನ ಶೇರ್ ಮಾಡ್ಕೊತೀನಿ ನೆಕ್ಸ್ಟ್ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಓಕೆ, ಇವತ್ತು ರೊಟ್ಟಿ ಮಾಡೋಣ ಅಂತ. ರೊಟ್ಟಿ ಪುಂಡಿ ಸೊಪ್ಪು ಅಂದರೆ ಸೊಪ್ಪೆಲ್ಲ ಇತ್ತು, ನಿನ್ನೆ ಸಾರು ಮಾಡಿದ್ದೆಲ್ಲ, ಮತ್ತು ಇವತ್ತು ಪದೇ ಪದೇ ಅದನ್ನೇ ಸಾಂಬಾರು ಮಾಡ್ಕೊಂಡು ತಿನ್ನೋಕೆ ಬೇಜಾರು. ಹಾಗಾಗಿ ಮೂಲಂಗಿ ಮತ್ತು ಸೊಪ್ಪು ಎಲ್ಲ ಐತಿ, ಅದನ್ನು ಹಾಕಿ ಇವತ್ತು ಬೇಳೆಕಾಳುಗಳನ್ನೆಲ್ಲ ನೆನೆ ಹಾಕಿದ್ದೀನಿ ನೋಡಿರಿ, ತೋರಿಸ್ತೀನಿ ನಿಮಗೆ. ಹೌದಾ, ಬೇಳೆಕಾಳುಗಳನ್ನೆಲ್ಲ ನೆನೆ ಹಾಕಿದ್ದೀನಿ, ಬಿದ್ದು ನೋಡಿರಿ ಕಾಳುಗಳ ಬಿದ್ದು ನೆನೆ ಹಾಕಿದ್ದೀನಿ, ನೆನಪಿಂದ ನೆನೆ ಹಾಕಿದ್ದೀನಿ ನಿನ್ನೆ. ಈಗ ಪುಂಡಿ ಸೊಪ್ಪಿನ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ. ಹಾಗೆ ಒಂದು ಕೆಂಪು ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅದನ್ನು ಎಲ್ಲರೂ ಒಂಥರ ಮಾಡ್ತಾರೆ, ಈಗೂ ಮಾಡ್ಬೋದಾ ಅಂತ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನ ಸಪ್ರೇಟ್ ಅದೊಂದು ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ರಾಗಿ ಹಿಟ್ಟು ಸ್ವಲ್ಪ ಐತೆ ಅವತ್ತು, ಹಾಗೆ ಮಳೆ ಬಂತು ಅಂತ ಹೇಳಿ, ಹಾಗೆ ಚೂರು ಬಿಸಿಲು ಬಿದ್ದಿತ್ತು ಅಂತ ಹೇಳಿ ಅದರಲ್ಲೇ ತೊಳೆದು ಹಾಕಿ ಎರಡೆರಡು ಮೂರು ಮೂರು ಸಲ ಮೇಲೆ ಹತ್ತೋದು ಇಳೋದು ಮಾಡಿ ಒಣಗಿಸಿದ್ನಲ್ಲ, ಅದು ರಾಗಿ ಹಿಟ್ಟು ಸ್ವಲ್ಪ ಐತಿ. ಇನ್ನು ಈಗ ಮತ್ತೊಂದಿಷ್ಟು ರಾಗಿ ತರಿಸೀನಿ. ಬಿಸಿಲು ಬಿದ್ದರೆ ಚೆನ್ನಾಗಿ ತೊಳೆದು ಒಣ ಹಾಕಿ ಒಣಗಿಸ್ಕೊಂಬಿಡೋಣ ಅಂಥೇಳಿ. ಹಾಗೆ ಜೋಳದ ಹಿಟ್ಟಿಲ್ಲ, ಚಪಾತಿ ಹಿಟ್ಟಿಲ್ಲ. ಜೋಳದ ಹಿಟ್ಟು ಇವತ್ತು ಒಂದು ದಿವ್ಸಕ್ಕೆ ಆಗ್ತೈತಿ ಈಗ ಅಷ್ಟೇ, ಮತ್ತು ನಾಳೆಗೆ ನಾಡ್ದಕ್ಕಿಲ್ಲ. ಅದಕ್ಕೆ ಜೋಳದ ಜೋಳ ಗೋಧಿ ಎಲ್ಲ ಹಸ್ ಮಾಡಿ ಹಿಟ್ಟು ಹಾಕ್ಸ್ಕೊಂಬರ್ಬೇಕು ಮೊದಲು. ರೇಷನ್ ತೊಗೊಂಡು ಬಂದಿದ್ದು ಹಾಗೆ ಐತಿ, ಅದನ್ನು ಕೂಡ ಹಸ್ ಮಾಡ್ಕೋಬೇಕು. ಇವತ್ತು ವಿಪರೀತ ಕೆಲಸ. ಅದಲ್ಲದೆ ಬೇರೆ ಬೇರೆ ಕೆಲಸಗಳು ಕೂಡ ಇದ್ದಾವೆ. ಹೊರಗಡೆ ಹೋದರೆ ನಾನು ಹೋಗಲ್ಲ, ನನ್ನ ಮಗನ ಕಡೆಯಿಂದ ಆ ಕೆಲಸಗಳನ್ನು ಮಾಡಿಸ್ತೇನೆ. ಓಕೆ, ಬನ್ನಿ, ಇವತ್ತಿನ Routine vlog ಇರ್ತೈತಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಕಂಟಿನ್ಯೂ ಆಗಿ ನೋಡಿರಿ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ರಾಗಿ ಇಲ್ಲದವು, ಅದು ಇದು ರಾಗಿ, ಗೋಧಿ, ಜೋಳ ಒಂದು ತಿಂಗಳಿಗೆ ಆಗುವಷ್ಟು ಇಷ್ಟು ನಾನು ತರಿಸಿ, ಸ್ವಲ್ಪ ರಾಗಿ ಜಾಸ್ತಿ ತರಿಸಿಟ್ಕೊಂಡೇನಿ. ಯಾಕಂದ್ರೆ ಒಂದು ಮಳೆಗಾಲೆಲ್ಲ ತೊಳೆದು ಹಾಕ್ಕೊಂಬಿಟ್ರೆ ಬಿಸಿಲಿದ್ದ ತೊಳೆದು ಹಾಕ್ಕೊಂಡು ಚಲೋ ಆಕತಿ. ನಾನು ಎಷ್ಟೊತ್ತಿಗೆ ತೊಳೆದು ಹಾಕಬೇಕಾಗಿತ್ತು, ಹಾಕಲಿಲ್ಲ. ನೋಡೋಣ, ಬಿಸಿಲು ಬಿದ್ದಾಗ ಏನಾದರೂ ಐಡಿಯಾ ಮಾಡಿ ಬೇಗ ಬೇಗ ಮಾಡ್ಕೊಂಬಿಡೋದು. ಮಾಡೋ ಕೆಲಸ ಬೆಳಗ್ಗೆ ಎದ್ಬಿಟ್ಟು ಇದು ಮಾಡ್ಕೊಂಬಿಡೋದು. ಈಗ ಜೋಳ ಮತ್ತು ಗೋಧಿ ಎರಡನ್ನ ಹಸ್ ಮಾಡ್ಬೇಕು, ತರಕಾರಿ ಹೆಚ್ಚಬೇಕು, ಪಲ್ಯಗಳಿಗೆಲ್ಲ ಇಲ್ಲೇ ಇಟ್ಟ ಇಟ್ಕೊಂಡಂಗೆ ತರಕಾರಿದು. ಓಕೆ, ಬನ್ನಿ. ಹೆಚ್ಚಿ ರೆಡಿ ಮಾಡ್ಕೊಂಡು ಏನು ಉಳ್ಳಾಗಡ್ಡಿ ಹೆಚ್ಕೋಬೇಕು ಒಗ್ಗರಣೆಗೆ. ಇದು ಸ್ವಲ್ಪ ಕೊಬ್ಬರಿ ತುರಿದು ಹಾಕ್ಕೋಬೇಕು ಇದಕ್ಕೆ. ಚೂರು ಕೊಬ್ಬರಿ ತುರಿದು ಹಾಕಿ ಮಿಕ್ಸಿ ಮಾಡೋದು ಅದು ಪುಂಡಿ ಸೊಪ್ಪಿಗೆ. ಏನಂದ್ರಿ, ಕ್ಯಾರೆಟು, ಸೌತೆಕಾಯಿ ಮತ್ತು ಮೂಲಂಗಿನ ಹೆಚ್ಚಿಟ್ಟೇನೆ ರೊಟ್ಟಿಗೆ ತಿನ್ನಲಿಕ್ಕೆ. ಇವು ನಾನು ಕಾಳುಗಳು ತಿನ್ನೋಕ್ಕೆ ಶೇಂಗಾ ಬೀಜ ಮತ್ತು ಬಾದಾಮಿ ನೆನೆ ಹಾಕ್ಕೊಂಡಿದ್ದೆ. ಇಲ್ಲಿ ನೋಡಿರಿ, ಈಗ ಇದನ್ನು ರೆಡಿ ಮಾಡಿದೆಲ್ಲ ಕಾಳು ಹಾಕಿದೆ ನೋಡಿರಿ. ಹೆಸರು ಕಾಳು, ಮಡಕೆ ಕಾಳು, ಅಲಸಂದಿ ಕಾಳು, ಹುರುಳಿ ಕಾಳು, ಕಡಲೆಕಾಳು ಮತ್ತು ಒಂದು ಸ್ವಲ್ಪ ತೊಗರಿ ಬೇಳೆ ಹಾಕೀನಿ. ಈಗ ಇದು ನೋಡಿರಿ, ಸೊಪ್ಪನ್ನು ಒಂದು ಎಷ್ಟು ಮೂರು ಸತಿ ನಾಲ್ಕು ಸತಿ ಸಾದಾ ನೀರಲ್ಲಿ ತೊಳೆದು ಈಗ ಲಾಸ್ಟಿಗೆ ಫಿಲ್ಟ್ರ್ ನೀರು ಹಾಕಿ ಇಟ್ಟಿದ್ದೀನಿ. ಫಿಲ್ಟ್ರ್ ನೀರೆಲ್ಲ ತೊಳೆದು ಹಾಕೋದು ಈಗ ಲಾಸ್ಟಿದು. ಹುಣಸೆ ಹುಳಿ ನೆನೆ ಹಾಕ್ಕೊಂಡು ನೀರು ಹೆಚ್ಚಿಗೆ ಆಗಿಬಿಟ್ಟತ್ತೆ, ಅದಕ್ಕೆ ಸ್ವಲ್ಪ ತೆಗಿಬೇಕು ಅದು ನೀರು ಮ್ಯಾಗಿಂದು. ಓಕೆ, ಇದು ಒಂದು ಕೈಯಲ್ಲಿ ಸರಿ ಆಗಲ್ಲ ಮಾಡೋಕ್ಕೆ ಹಾಕೋಕ್ಕೆ, ಲಿಡ್ ಕ್ಲೋಸ್ ಮಾಡಿಬಿಡ್ತಾನೆ ಈಗ ಇದನ್ನು. ನೀರಿಷ್ಟು ಸಾಕು, ಚೆನ್ನಾಗಿ ಬೆಂದ್ಕೊಂತತಿ ನೋಡಿರಿ. ಇಷ್ಟು ಮ್ಯಾಲೆ ನಿಂತಾವೆ ನೀರು. ಉಪ್ಪು ಹಾಕೀನಿ ಆಲ್ರೆಡಿ. ಈಗ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೇನೆ ಇದನ್ನ. ಕುಕ್ಕರ್ ಹಚ್ಚಿಟ್ಟನಿ. ಇದು ಎರಡು ಸಿಟಿ ಹೊ ಎರಡರಿಂದ ಮೂರು ಸಿಟಿ ಹೊಡೀಲಿ. ಆಮೇಲೆ ಇದಕ್ಕೆ ಪಲ್ಯಕ್ಕೆ ಮಸಾಲೆ ರೆಡಿ ಮಾಡ್ಕೊತೀನಿ. ಏನಿಲ್ಲ, ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ತೋರಿಸ್ತೀನಿ ನೋಡಿರಿ ಇಲ್ಲಿ. ಓಕೆ, ಬೆಳ್ಳುಳ್ಳಿ ಹಸ್ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕರಿಬೇವು ಹಾಕೀನಿ. ಕಾಯಿ ತುರಿ ತುರಿದು ಹಾಕ್ಯಂತೀನಿ. ಹಸಿ ಶುಂಠಿ ಹಾಕೋಣ ಅಂದೆ, ಯಾಕೋ ಹಾಕಕ್ಕೆ ಮನ್ಸು ಬರಲಿಲ್ಲ, ಇಷ್ಟೇ ಸಾಕು. ಇದಕ್ಕೆ ಮತ್ತು ನೆಕ್ಸ್ಟ್ ಏನು ಹಾಕ್ತೀನಿ ಅಂತ ತೋರಿಸ್ತೀನಿ. ಏನಿಲ್ಲ, ಇದಿಷ್ಟೇ ರುಬ್ಬೋದು ಈಗ. ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ ರುಬ್ಬೋದು. ಕೊಬ್ಬರಿ ಹಾಕಬೇಕು, ಒಂದಿಷ್ಟು ಕೊಬ್ಬರಿ ತುರಿದು ಹಾಕಿ ರುಬ್ಬಬೇಕು. ಒಂದು ಈರುಳ್ಳಿ ಒಗ್ಗರಣೆಗೆ ಹೆಚ್ಕೊತೀನಿ ನೋಡಿರಿ. ಈ ಕಡೆ ಜಿಗಿಟ್ ಮಾಡೋಕ್ಕಿಟ್ಟನಿ, ಇಲ್ಲಿ ಎಲ್ಲ ಐತಿ ಜಿಗಿಟ್ ಮಾಡೋಕ್ಕಿಟ್ಟನಿ. ಮಂಡಕ್ಕಿ ಮಾರನ್ ಬಂದಾನ, ಅವ್ನು ಮಾತಾಡೋದು ಜೋರಾಗಿ ಕೇಳಿಸ್ತದೆ ನೋಡಿರಿ. ಎಷ್ಟು ಚೆನ್ನಾಗಿ ಬೆಂದೈತಿ ಎಲ್ಲದು, ಸೊಪ್ಪು ಬ್ಯಾಳಿ ನೋಡಿರಿ ಎಷ್ಟು ಚೆನ್ನಾಗಿ ಬೇಳೆಕಾಳು ಕಳೆದು ಸ್ವಲ್ಪ ಜಾಸ್ತಿ ಇರಲಿ ಅಂತ ನಾನು ಸ್ವಲ್ಪ ಬೇಳೆಕಾಳುಗಳನ್ನು ಜಾಸ್ತಿನೇ ಹಾಕಿದ್ದೀನಿ. ಸೊಪ್ಪು ಸ್ವಲ್ಪ ಐತಿ. ಈಗ ಇದಕ್ಕೆ ರುಬ್ಬಿರೋಂಥ ಮಸಾಲೆ ಹಾಕ್ತೀನಿ. ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಹಸಿಕಾಯಿ ತುರಿ ಹಾಕಿ ರುಬ್ಬಿದ್ದೀನಿ. ಈಗ ಇದನ್ನು ಇದಕ್ಕೆ ಹಾಕ್ತೀನಿ. ಅದಕ್ಕಿಂತ ಮೊದಲು ಮನೆಯಲ್ಲಿ ಮಾಡಿರುವಂಥ ಸಾಂಬಾರು ಪುಡಿ ಒಂದು ಒಂದು ಟೀ ಸ್ಪೂನ್ ಹೆಚ್ಚು ಕಡಿಮೆ ಹಾಕ್ತೀನಿ. ಚೂರು ಅರಶಿನ ಪುಡಿ. ಓಕೆ, ಆಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಕಲ್ಲುಪ್ಪು. ಆಲ್ರೆಡಿ ಬೇಯಕ್ಕೆ ಒಂದು ಸ್ವಲ್ಪ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿಕೊಂಡು ಹಾಕ್ಬೇಕು. ಇಷ್ಟೇ, ಇದ್ರಾಗ ಏನಿಲ್ಲ. ಈ ಪು ಈ ಗಟ್ಟಿ ಸೊಪ್ಪು ಒಂಥರ, ಪುಂಡಿ ಸೊಪ್ಪು ಒಂಥರ ಅಷ್ಟು ಚೆನ್ನಾಗಿ ಆಗ್ತೈತಿ. ಈಗ ಇದನ್ನು ಇದಕ್ಕೆ ಹಾಕ್ತೀನಿ. ಮತ್ತು ಹುಣಸೆ ಹುಳಿನ ಹಿಂಡ್ತೇನೆ, ಹಿಂಡಿ ಒಗ್ಗರಣೆಗೆ ಹಾಕ್ತೀನಿ. ರುಬ್ಬಿರೋ ಮಸಾಲೆನೂ ಇದಕ್ಕೆ ಹಾಕಿದೆ. ಒಂದೇ ನಿಮಿಷ ಬೆಲ್ಲ ಹಾಕ್ಬಿಡ್ತೇನೆ, ಟೇಸ್ಟ್ ಆಗ್ತೈತಿ ಚೆನ್ನಾಗಿ. ಇದನ್ನ ಈಗ ಮಿಕ್ಸಿ ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಸಾರಿ, ಮಿಕ್ಸಿ ಅಲ್ಲ, ಮಿಕ್ಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇಷ್ಟೇ. ಸ್ವಲ್ಪ ಗುರಾಳ್ ಪುಡಿ ಲಾಸ್ಟಿಗೆ ಹಾಕೋದು, ಗುರಾಳ್ ಪುಡಿ ಒಂಚೂರು. ಈಗ ನೋಡಿರಿ, ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಇದನ್ನು ಈರುಳ್ಳಿ, ಟೊಮೆಟೊ ಈರುಳ್ಳಿ ಹಾಕ್ತೀನಿ. ಟೊಮೆಟೊ ಹಣ್ಣು ಹಾಕಿಲ್ಲ ಇದಕ್ಕೆ, ಟೊಮೆಟೊ ಹಣ್ಣು ಹಾಕ್ಬಾರ್ದಂತೆ, ಒಂದ್ಸಲ ಹಾಕಿರ್ತೀನಿ. ಸರಿ, ಎಣ್ಣೆ ಭಾಳ ಆಗೈತಿ, ಒಂಚೂರು ಎಣ್ಣೆ ತೆಗಿತೀನಿ. ಈಗ ಇದನ್ನೆಲ್ಲದನ್ನು ಹಾಕಿಬಿಡೋಣ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೀನಿ, ಯಾಕಂದ್ರೆ ಮತ್ತೆ ಸಿಡಿಬಾರ್ದಲ್ಲ, ಅದಕ್ಕೆ ಇದಕ್ಕೊಂದು ಚೂರು ನೀರು ಹಾಕಿ ಹಿಂಗಂದು ಹಾಕ್ತೀನಿ. ಅಲ್ಲಿವರೆಗೂ ಮೊದಲು ಇದನ್ನ ಸ್ವಲ್ಪ ಶೇಂಗಾ ಬೀಜ ಹಾಕೋದನ್ನ ಮರೆತುಬಿಟ್ಟೆ. ನನ್ನ ಮಗ ಶೇಂಗಾ ಬೀಜ ಹಾಕಿಲ್ಲ ಮಮ್ಮಿ ಅಂತಾನ. ನೋಡಿರಿ ಎಷ್ಟು ಕುದ್ರೆ ಒಂಚೂರು ಗಟ್ಟಿ ಆಗ್ತೈತಿ. ಇದು ಪಳ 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 ಕುದೀಲಿ, ತೋರಿಸ್ತೀನಿ ನಾನು ನಿಮಗೆ ಆಮೇಲೆ. ಇದ್ರಾಗೆ ತೋರಿಸ್ತೀನಿ. ಜಿಗಟ್ಟು ಅದ ಅರ್ಧ ಮೆಟ್ಟದಂಗೆ ಆಕತಿ ಅಂತ ಮುಚ್ಚಿಟ್ಟನಿ. ಈ ಜಿಗಟ್ಟು ನಾದ್ಕೆಬೇಕು, ಕೆಳಗೆ ಕುತ್ಕೊಂಡು ನಾದ್ಕೆ ಅಂತಾನೆ. ನೋಡಿರಿ, ಇನ್ನೂ ಹಸ್ ಮಾಡ್ಬೇಕು ನೋಡತ್ಲೇನೇ ಚಿಂತೆ ಬರ್ತೈತಿ, ಹೆಂಗಪ್ಪ ಮಾಡೋದು ಅಂತ. ಇಲ್ಲಿ ಗುರಾಳ್ ಪುಡಿ ತೆಗೆದು ಇಟ್ಕೊಂಡನಿ. ಇದು ಗ್ಯಾಸನ್ನು ಸ್ವಲ್ಪ ಜೋರು ಮಾಡೀನಿ, ಪಲ್ಯ ಚೆನ್ನಾಗಿ ಕುದ್ದಿಲ್ಲಿ ಅಂತ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಂತೆ. ಇನ್ನೊಂದು ಸತಿ ತಳ ಹಿಡಿತೈತೆ ಹಾಗೆ ಬಿಟ್ಟರೆ. ಇದು ಚೆನ್ನಾಗಿ ಕುದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಎಳುತ್ತೀನಲ್ಲ, ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ಕುದಿಬೇಕು, ಕುದ್ರೆ ಗಟ್ಟಿ ಆಗ್ತೈತಿ ನೋಡಿರಿ. ಒಂಚೂರು ಹಾಕ್ತೀನಿ ಗುರಾಳ್ ಪುಡಿ, ಭಾಳ ಹಾಕೋದಿಲ್ಲ ನೋಡಿರಿ. ಹ್ಞೂ, ಪಲ್ಯ ರೆಡಿ ಆಯ್ತು. ಈಗ ಇದು ಇದನ್ನು ಆಫ್ ಮಾಡಿಬಿಡ್ತೀನಿ. ಇದು ಕೆಳಗೆ ಇಳಿದ್ಮೇಲೆ ಗಟ್ಕತಿ. ಹ್ಞೂ, ಬಾಕರತ್ಲಿ ಕೂದಲ ಪಿನ್ನು ಮರರು ಬರ್ತಾರೆ. ಹಾಲು ಕಾಯಕ್ಕೆ ಇಟ್ಟೇನಿ ಈ ಕಡೆ, ಹಾಲು ಕಾಯಕ್ಕೆ ಗ್ಯಾಸ್ ಹಚ್ಚಿಲ್ಲ. ಗುರಾಳ್ ಪುಡಿ ತೆಗೆದಿಟ್ಬಿಡಿ.
ರೊಟ್ಟಿ ಒಂದು ಮಾಡಿದ್ರೆ ಆತೀಗ ಬರ ಬರ ರೊಟ್ಟಿ ಮಾಡಬೇಕು. ಈ ರೊಟ್ಟಿ ಮಾಡ್ತಾ ಇದ್ದೀನಿ. ಕೈಗೆ ಹುಗಿ ಬಡ್ದು ಬಿಡ್ತೈತಿ ಹಿಂಗೆ ರೊಟ್ಟಿ ಉಬ್ಬುತ್ತು ಅಂದ್ರೆ, ಅದೇ ಪ್ರಾಬ್ಲಮ್. ಮೊನ್ನೆ ಹಿಂಗೆ ಗೋಧಿದು ಗೋಧಿ ರೊಟ್ಟಿನ, ಗೋಧಿದು ಅಂತದ್ದು ರೊಟ್ಟಿ ಅಲ್ಲ, ರೊಟ್ಟಿ ನೋಡಿರಿ ಇಷ್ಟ ಮಾಡಾಕತ್ತೀನಿ. ನನ್ನ ಮಗಗೆ ಆಮೇಲೆ ನಾದ್ಕೊಂಡು ಸುಡ್ತೇನೆ ಒಂದು ಹತ್ತು ಹನ್ನೊಂದು ರೊಟ್ಟಿಗೆ ಅವಷ್ಟೇ ಮಾಡ್ತಾ ಇದ್ದೀನಿ. ಹೊಗೆ ಬಡ್ದು ಬಿಡ್ತು ನನಗೆ ಮೊನ್ನೆ ಗೋಧಿದು ಚಪಾತಿ ಮಾಡುವಾಗ, ಪದ್ರ ಚಪಾತಿ ಮಾಡೋ ಹೊತ್ತಿನಾಗ ಹಿಂಗೆ ಹೊಗೆ ಬಡ್ದು ಬಿಡ್ತು ಕೈಗೆ, ಎಷ್ಟು ನೋವಾಗಿತ್ತು ಕೈ. ನೋಡಿರಿ ರೊಟ್ಟಿ. ಬರ್ರಿ ಎಲ್ಲರೂ ರೊಟ್ಟಿ ತಿನ್ನೋಣ. ಎರಡು ರೊಟ್ಟಿ ಹಾಕ್ಕೊಂಡಿದ್ದೀನಿ, ಕ್ಯಾರೆಟು, ಸೌತೆಕಾಯಿ ಮತ್ತು ಇದು ಮೂಲಂಗಿ ಹಾಕ್ಕೊಂಡಿದ್ದೀನಿ. ಮೂಲಂಗಿನೊಂದು ಎರಡು ಪೀಸ್ ಹಾಕ್ಕಂತ ನನಗೆ ಭಾಳ ಇಷ್ಟ ಮೂಲಂಗಿ. ಸೊಪ್ಪಿನ ಪ ಇದು ಪುಂಡಿ ಸೊಪ್ಪಿನ ಪಲ್ಯ. ಕಪ್ಪಾಗೈತಿ ಅನ್ಕೋಬೇಡ್ರಿ, ಕಲರ್ ಅಷ್ಟೇನು ಕಪ್ಪಿಲ್ಲ, ಸ್ವಲ್ಪ ಕಪ್ಪು ಕಾಣ್ತೀನಿ. ಸೊ ಅರ್ಶಿನ ಪುಡಿ ಕಮ್ಮಿ ಹಾಕೀನಿ. ಬರೀ ಊಟ ಮಾಡೋಣ ಎಲ್ಲರೂ. ಒಂಬತ್ತು ಮುಕ್ಕಾಲಾಗೈತಿ. ಬಿಸಿ ರೊಟ್ಟಿ ಎರಡು ರೊಟ್ಟಿ ತಿಂತೀನಿ ಅಷ್ಟೇ ನಾನು. ರೆಡಿ ಮಾಡಿಟ್ಕೊಂಡೀನಿ. ಗೋಧಿ ಜೋಳ ಮಿಸ್ ಮಾಡ್ಬೇಕು. ಮಸಿ ಬಟ್ಟೆ ತೆಳಗೆ ಬಿದ್ದದ್ದಿ. ಟೀ ಮಾಡಿಟ್ಕೊಂಡೇನಿ ಇಲ್ಲಿ. ಟೀ ಕುಡ್ದು ಇದೆಲ್ಲ ಹಾಗೆ ಇರಲಿ, ಇನ್ನೊಂದು ಸ್ವಲ್ಪ ರೊಟ್ಟಿ ಹಿಟ್ಟು ನಾದಿ ಮಾಡ್ಬೇಕು. ನನ್ನ ಮಗ ಬಂದಮೇಲೆ ಅವನೇ ಬಿಸಿ ರೊಟ್ಟಿ ಮತ್ತು ಚಹಾ ಕುದಿಯಾಕಿಟ್ಟೀನಿ. ಚಹಾ ಕುದಿಬೇಕಿದೆ. ಹಾಲು ತಗೊಳಣ ತಡ್ರಿ, ಹಾಲು ತಗೋಬೇಕು. ನಾ ಒಂದು ಲೋಟ ಟೀ ಟೀ ಇಷ್ಟೆಲ್ಲ ಕೆಲಸ ಐತಿ. ಇನ್ನು ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ ಈಗ. ಟೀ ಕುಡಿದು ಮುಂದಿನ ಕೆಲಸ ಮಾಡಂತ. ಸ್ವಲ್ಪ ಗೋಧಿ ಸಾರಿ ಗೋಧಿ ಜೋಳ ಎಲ್ಲ ಹಸ್ ಮಾಡಿದೆ. ಗೋಧಿ ಜೋಳ ಅಷ್ಟು ಹಸ್ ಮಾಡಿದೆ, ರಾಗಿ ಏನು ಹಸ್ ಮಾಡಿಲ್ಲ, ಹಂಗೆ ಅದಾವು. ಸುಮಾರು ನೋಡ್ರಿ ಶೇಂಗಾ ಎಣ್ಣೆ ತೊಗೊಂಬಂದೆ ಹೋಗಿ ನಿನ್ನೆ. ಮೂರು ಕೆ ಮೂರು ಲೀಟ್ರ್ ಶೇಂಗಾ ಎಣ್ಣೆ ತೊಗೊಂಬಂದೆ. ಗ್ಯಾಸ್ ಗ್ಯಾಸಿನ ಕಟ್ಟಿ ಗಲೀಜಾಗಿದೆ, ಬಿಸಿನೀರು ಬರಲ್ಲ. ಹಾಂ ತಂದೆ. ಹಾಂ ಇಷ್ಟು ಗಲೀಜೈತಿ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಆದಮೇಲೆ ತೋರಿಸ್ತೀನಿ. ಇಷ್ಟೆಲ್ಲ ಕ್ಲೀನ್ ಆಯಿತು. ಜೋಳದಿಟ್ಟು ಒಂದು ಎದಕ್ಕಾರ ತೆಗಿಬೇಕಿದ್ನ ನೋಡ್ರಿ ಪಾತ್ರೆ ಏನೆಲ್ಲ. ಇನ್ನು ರೈಸ್ ಒಂದು ಮಾಡ್ಬೇಕು. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಇವತ್ತು ಸಾಯಂಕಾಲ ಮಟ್ಟ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಅಷ್ಟೊಂದು ಕೆಲಸ ಆಯಿತು ಅಂತ ನೀವು ನೋಡಿದ್ರಲ್ಲ. ಅಷ್ಟೆಲ್ಲ ಕೆಲಸ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಅಂದರೆ ಸಾಯಂಕಾಲ ಐದೂವರೆ ಐದು ಮುಕ್ಕಾಲು ಆಗೇ ಹೋಯಿತು. ಆಮೇಲೆ ದೇವ್ರ ಮುಂದೆ ದೀಪ ಹಚ್ಚಿ ಬಾಗಿಲಿಗೆಲ್ಲ ದೀಪ ಹಚ್ಚಿದೆ. ಅದಾದಮೇಲೆ ಈಗ ಒಂದು ವಿಡಿಯೋನ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡಿದ್ದೆ. ಒಂದು ಹಾಡು ಭಾಳ ಇಷ್ಟ ಆಗಿತ್ತು ನನಗೆ, ಆ ಹಾಡನ್ನು ಬರ್ಕೊಂಡೆ. ಆವಾಗ ಅವಾಗ ಒಂದು ಚೂರು ಚೂರು ಗುರುಗಾಡಕ್ಕಂತ ಮನೆ ತುಂಬ ಓಡಾಡೋಣ ಅಂತ ಹೇಳಿ ಭಾಳ ಇಷ್ಟ ಆಗಿತ್ತು. ಹಾಗಾಗಿ ಈಗ ಏನು ಅಡುಗೆ ಮಾಡಿದ್ದೆ, ಈಗ ಮತ್ತೆ ಅಡುಗೆ ಕೆಲಸ ಎಲ್ಲ ಶುರು. ಬೆಳಗ್ಗಿದ್ದು ಪುಂಡಿ ಸೊಪ್ಪು ಖಾಲಿ ಆಗೈತಿ, ರೊಟ್ಟಿ ಅಂತೂ ಉಳ್ದಾವು, ಸ್ವೀಟ್ ಐತಿ ಒಂದು ತೊಗೊಂಬಂದಿದ್ದು, ಹಲ್ವಾ ತೊಗೊಂಬಂದಿದ್ರೆ ಅದೇ ಉಳ್ದೈತಿ. ಈಗ ಅನ್ನನೂ ಖಾಲಿ ಆಯ್ತು. ಅನ್ನ ಸ್ವಲ್ಪ ಸ್ವಲ್ಪ ಮಾಡಿದ್ದೆ, ಅನ್ನ ಖಾಲಿ ಆಯ್ತು. ಈಗ ಒಂದಿಷ್ಟು ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳಿ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಹಾಗೆ ಯಾವ ರೊಟ್ಟಿ ಇದಾವಲ್ಲ, ಆ ರೊಟ್ಟಿಗೆ ಒಂದು ದಿಢೀರ್ನ ಮಾಡೋಂಥ ಒಂದು ಪಲ್ಯನ ತೋರಿಸ್ತೀನಿ ನಿಮಗೆ ಅದನ್ನೀಗ.
ಪಲ್ಯಕ್ಕೆ ಏನೇನು ಮಾ ರೆಡಿ ಮಾಡ್ಕೊಂಡೆ ಅಂತ ತೋರಿಸ್ತೀನಿ. ಇದನ್ನು ರೆಸಿಪಿ ವ್ಲಾಗಲ್ಲ, ಡೈಲಿ ವ್ಲಾಗಲ್ಲೇ ಬರ್ತಾ, ಡೈಲಿ ವ್ಲಾಗ ಇದು. ಸಾಯಂಕಾಲ ಅಡುಗೆ ಮಾಡ್ಬೇಕಲ್ಲ ಮತ್ತೇನಾದರೂ, ಅದಕ್ಕೆ ಬನ್ನಿ ಒಂದು ಟೊಮೆಟೊ ಬಾತ್ ಮಾಡೋಣ. ಹಾಗೆ ರೊಟ್ಟಿ ಇದಾವಲ್ಲ, ರೊಟ್ಟಿಗೆ ಸಿಂಪಲ್ಲಾಗಿ ಒಂದು ಪಲ್ಯ ಮಾಡೋಣ. ದಿಢೀರಂತ ಮಾಡೋಂಥ ಪಲ್ಯ ಇದು. ಇದನ್ನೇ ನಾನು ಶೇರ್ ಮಾಡ್ಕೊತಾ ಇಲ್ಲ. ಓಕೆ, ಬನ್ನಿ ತೋರಿಸ್ತೀನಿ ಏನು ಪಲ್ಯ ಅಂತ. ನೋಡಿರಿ, ಇದು ಅಕ್ಕಿನ ಬಾಸುಮತಿ ರೈಸನ್ನು ತೊಳೆದಿಟ್ಕೊಂಡಿನಿ. ಇದು ಎಂಥದ್ದು ಏನೋ ಹೇಳಿದೆ, ಟೊಮೊಟೊ ಬಾತ್ ನಾವು ಮರ್ತೇ ಹೋಗ್ತೈತಿ. ಟೊಮೊಟೊ ಬಾತಿಗೆ ಇಲ್ಲಿ ಮಸಾಲೆ ರುಬ್ಬಿಟ್ಕೊಂಡೇನಿ. ನಾನು ಆಲ್ರೆಡಿ ಎಲ್ಲ ರೈಸ್ಗಳನ್ನು ತೋರಿಸಿದ್ದೀನಿ. ಮತ್ತು ನೆಕ್ಸ್ಟ್ ಡಿಫ್ರೆಂಟ್ ಆಗಿರೋಂಥ ಯಾವ ಯಾವುದಾದ್ರೂ ರೈಸ್ ಇದ್ದರೆ ತೋರಿಸ್ತೀನಿ. ಇದು ಟೊಮೊಟೊ ಬಾತಿಗೆ ಇದರಲ್ಲಿ ಒಂದು ಎರಡು ಟೊಮೊಟೊ ಹಣ್ಣು ಹೆಚ್ಚು ಹಾಕಿದರೆ ಜಾಸ್ತಿ ನನ್ನ ಮಗ ತಿನ್ನೋದಿಲ್ಲ. ಟೊಮೊಟೊ ಬಾತ್ ಅಂದ್ರೆ ಬರೀ ಟೊಮೊಟೊ ಹಣ್ಣೆ ಇರ್ತಾವಂತ ಬೈತಾನೆ. ಹಾಗಾಗಿ ಒಂದು ಅರ್ಧ ಟೊಮೊಟೊ ಹಣ್ಣು ಇಲ್ಲಿ ಹೆಚ್ಚು ಹಾಕೀನಿ, ಇಲ್ಲಿ ಒಂದು ಟೊಮೊಟೊ ಒಂದು ಅರ್ಧ ಟೊಮೊಟೊ ಹಣ್ಣು ಇಲ್ಲಿ ಹಾಕೀನಿ. ಇದರಲ್ಲಿ ಹಾಗೆ ಹಸಿ ಕೊಬ್ಬರಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಜೀರಿಗೆ, ಅಷ್ಟೇ. ಕಾಳುಮೆಣಸು ಹಾಕಬೇಕಾಗಿತ್ತು, ಮರೆತು ಬಿಟ್ಟೆ ನಾನು ಕಾಳುಮೆಣಸು ಹಾಕೋದು. ಇಷ್ಟನ್ನು ರುಬ್ಬಿಟ್ಕೊಂಡೇನಿ. ಈಗ ಟೊಮೆಟೊ ಬಾತ್ ಮಾಡ್ತೀನಿ, ಕುಕ್ಕರ್ ಇಟ್ಕೊಂಡೇನಿ. ಈಗ ಒಂದು ಪಲ್ಯ ಮಾಡ್ತೀನಿ. ಏನು ಪಲ್ಯ ಅಂತ ನೀವು ಇಲ್ಲಿ ನೋಡ್ಬೋದು ನೋಡಿರಿ. ಈರುಳ್ಳಿ, ಹಸಿಮೆಣಸಿಕಾಯಿ, ಟೊಮೆಟೊ ಹಣ್ಣು, ಕರಿಬೇವು ಹೆಚ್ಚಿಟ್ಕೊಂಡೆ. ಇದು ಒಗ್ಗರಣೆ ಹಾಕೋಕ್ಕೆ ಇಲ್ಲಿ ಬೇಳೆ ನೆನೆ ಇಟ್ಕೊಂಡಿದ್ದೀನಿ. ದಿಢೀರ್ನ ಪಲ್ಯ ಮಾಡ ಪಲ್ಯ ಇದು ರೊಟ್ಟಿಗೆ. ಯಾವುದೇ ತರಕಾರಿ ಬೇಡ, ಏನೂ ಬೇಡ, ಸೊಪ್ಪಿದ್ರೆ ಆಯಿತು. ಇದರಲ್ಲಿರೋದು ತಳಸ್ತೀವಲ್ಲ ಅರಬೆ ಸೊಪ್ಪು, ಆ ಅರಬೆ ಸೊಪ್ಪು ಮತ್ತು ಮೂಲಂಗಿ ಸೊಪ್ಪು ಐತೆ ನೋಡಿರಿ. ಮೂಲಂಗಿ ಸೊಪ್ಪು, ಅರಬೆ ಸೊಪ್ಪು ಇತ್ತು, ಅದೆರಡನ್ನೂ ಹೆಚ್ಚಿಟ್ಕೊಂಡಿನಿ. ಹಾಗೆ ಬೇಳೆ ನೆನೆ ಹಾಕಿದ್ದೀನಿ. ಇದು ಇಬ್ಬರಿಗೆ ಆಗಷ್ಟಷ್ಟೇ ನಾನು ಪಲ್ಯ ಮಾಡತ್ತೀನಿ. ದಿಢೀರ್ನ ಮಾಡೋಂಥ ಪಲ್ಯ ಇದು. ಅಕಸ್ಮಾತ್ ಇದು ಮೂಲಂಗಿ ಗಡ್ಡೆ ಇದ್ದರೆ ಮೂಲಂಗಿ ಗಡ್ಡೆನೂ ಹೆಚ್ಚಾಕಿ, ಮತ್ತು ಮೂಲಂಗಿ ಸೊಪ್ಪು, ಮೂಲಂಗಿ ಗಡ್ಡೆನ ಹೆಚ್ಚಾಕಿ ಬೇಳೆ ನೆನೆ ಹಾಕಿ ಮಾಡಿದರೆ ಒಂದು ರಾತ್ರಿಗೆ ಸಿಂಪಲ್ಲಾಗಿ ಒಂದು ಪಲ್ಯ ರೆಡಿ ಆಕತಿ. ಅಕಸ್ಮಾತ್ ಯಾರಾದರೂ ಮನೆಗೆ ಬಂದರೆ ದಿಢೀರಂತ ಈ ಒಂದು ಪಲ್ಯನ ಮಾಡ್ಬೋದು. ಇದು ರೊಟ್ಟಿಗೆ ಹೊಂತತಿ, ಚಪಾತಿಗೂ ಕೂಡ ತಿನ್ಬೋದು. ಕೆಲವೊಬ್ರು ಆರಿಸ್ತಾರಲ್ಲ, ತಿನ್ನೋದಿಲ್ಲ, ರೊಟ್ಟಿಗೇ ಬೇಕು ಅಂತಾರೆ. ಪ ಚಪಾತಿಗಾದರೆ ವೆರೈಟಿ ವೆರೈಟಿ ಪಲ್ಯ ಕೇಳ್ತಾರೆ. ನಮಗೆ ನಾವೆಲ್ಲ ಅಡ್ಜಸ್ಟ್ ಆಗಿಬಿಡ್ತೀವಿ. ಇದ್ರಾಗಿರೋದು ಅರಬೆ ಸೊಪ್ಪು ಮತ್ತು ಮೂಲಂಗಿ ಸೊಪ್ಪು ಅದಷ್ಟೇ ಇತ್ತಾ, ಅದಕ್ಕೆ ಒಂದು ದಿಢೀರ್ನಂತ ಒಂದು ಪಲ್ಯ. ಇದಿಷ್ಟು ಇದನ್ನು ಒಗ್ಗರಣೆಗೆ ಹಾಕಿ ಒಂಚೂರು ಬೇಳೆ ಬೆಂದ ತಕ್ಷಣ, ತೀರಾ ಬೇಯಿಸೋದಲ್ಲ, ಹಾಗೆ ಕಾಳು ಕಾಳು ಹಂಗೆ ಇರಬೇಕು ಬೇಳೆ ಹಾಕಿ ಹಾಗೆ ಒಂದು ನೆನೆಬೇಳೆ ಪ ಸಾರು ಅಂತಾರಲ್ಲ, ಹಂಗೆ ನೆನೆಬೇಳೆ ಪಲ್ಯ ಅಂತೂ ಅಡ್ಡಿ ಅಂದ್ರೂ ಅಡ್ಡಿ ಇಲ್ಲ ಇದಕ್ಕೆ.